ಏನು ದಿನ ಬಹುಜನ ಸಂಘಟನೆಗಳ ಸಂಸ್ಥಾಪಕ ಅಧ್ಯಕ್ಷರಾಗಿರುವ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕರು ಡಾಕ್ಟರ್ ಸಂಗಸಂದ್ರ ವಿಜಯಕುಮಾರ್ ಅಣ್ಣನವರ 50ನೇ ಹುಟ್ಟುಹಬ್ಬದ ಪ್ರಯುಕ್ತ ನಿಮ್ಮ ಪರವಾಗಿ ಹಾಗೂ ನಮ್ಮೆಲ್ಲರ ಪರವಾಗಿ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರುತ್ತಿದ್ದೇವೆ. ಏನು ಈ ದಿನ ವಿಜಯಕುಮಾರ್ ಅಣ್ಣವರ ಬಗ್ಗೆ ಹಳ್ಳಿಗಾಡಿನಿಂದ ಬಂದು ಸುಮಾರು ಈ ರಾಜ್ಯದಲ್ಲಿ ಎಲ್ಲಿ ನೊಂದವರಿಗೆ ನ್ಯಾಯ ಒದಗಿಸ್ತಕ್ಕಂತ ಏಕೈಕ ನಾಯಕರಂದ್ರೆ ನಮ್ಮ ವಿಜಯಕುಮಾರ್ ಅಣ್ಣನವರು ಅಂದ್ರೆ ತಪ್ಪಾಗಲಾರದು. ಬರೀ ಮುಳಬಾಗಿಲು ಮತ್ತು ಕೋಲಾರ ಜಿಲ್ಲೆಯಲ್ಲಿ ಅಲ್ಲ, ಇಡೀ ರಾಜ್ಯದಲ್ಲಿ ಯಾವ ಶೋಷಿತ ವರ್ಗಗಳಿಗೆ ಎಲ್ಲಿ ಅನ್ಯಾಯ ಆಗತ್ತೋ, ಎಲ್ಲಿ ಶೋಷಣೆ ಆಗತ್ತೋ, ಎಲ್ಲಿ ದಬ್ಬಾಳಿಕೆ ಆಗತ್ತೋ ಅಲ್ಲಿ ಹೋಗಿ ಗರ್ಜಿಸಿ ನೊಂದವರಿಗೆ ನ್ಯಾಯ ಒದಗಿಸುವುದರಲ್ಲಿ ಮೊದಲಿಗರಂದ್ರೆ ನಮ್ಮ ಬಹುಜನ ಸಂಘಟನೆಗಳ ಒಕ್ಕೂಟದ ಸಂಸ್ಥಾಪಕರಾಗಿರ್ತಕ್ಕಂಥ ನಮ್ಮ ವಿಜಯಕುಮಾರ್ ಅಣ್ಣವರಂದ್ರೆ ನಮ್ಮೆಲ್ರಿಗೂ ಹೆಮ್ಮೆ ಅನಿಸ್ತದೆ. ಏನು ಈ ದಿನ ಬಹುಜನ ಸಂಘಟನೆಗಳ ಒಕ್ಕೂಟ ಕಟ್ಟಿ ಅದರಲ್ಲಿ ಅಂಗಸಂಸ್ಥೆಗಳು, ಮಹಿಳಾ ಘಟಕ, ಕನ್ನಡ ಸೇನೆ, ರೈತ ಸೇನೆ ಅಂತೇಳಿ ಒಬ್ಬ ನೂರಾರು ನಾಯಕರುಗಳನ್ನ ಸೃಷ್ಟಿ ಮಾಡಿರ್ತಕ್ಕಂಥ ಏಕೈಕ ಮುಖಂಡರು ಅಂತ ಹೇಳಿದ್ರೆ ನನ್ನ ಡಾಕ್ಟರ್ ಸಂಗಸಂದ್ರ ವಿಜಯಣ್ಣ ಅಂತ ಹೇಳಕ್ಕೆ ನಾನು ಇಷ್ಟಪಡ್ತೀನಿ. ಸುಮಾರು 20 ವರ್ಷಗಳ ಹಿಂದೆ ಅವರ ಶಿಷ್ಯನಾಗಿ ನಾನು ಸುಮಾರು ಹೋರಾಟಗಳನ್ನು ಮಾಡಿ ಬನ್ನಪ್ಪ ಪಾರ್ಕಿಂದ ಹಿಡಿದು ಜಿಲ್ಲಾಧಿಕಾರಿಗಳ ಕಚೇರಿವರೆಗೂ ಎಲ್ಲ ಕಾನೂನು ಕಟ್ಟುಪಾಡುಗಳನ್ನ ನಮ್ಗೆ ಹೆಚ್ಚಿನದಾಗಿ ನಮ್ ಗುರುಗಳ ತರ ಅವರು ನಮ್ಗೆ ಹೇಳ್ಕೊಟ್ಟು ನೊಂದವ್ರಿಗೆ ಅವರ ದಾರಿಯನ್ನು ನಾನು ನ್ಯಾಯ ಒದಗಿಸ್ಕೊಳ್ತಾ ಇದ್ದೀನಿ. ಅವರು ಇನ್ನೂ ನೂರಾರು ಹುಟ್ಟುಹಬ್ಬಗಳನ್ನು ಆಚರಿಸಿಕೊಳ್ಳುತ್ತಾ ಅದೇ ರೀತಿ ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಜನಸಂಖ್ಯೆಯ ನಮ್ಮ ಅಭಿಮಾನಿಗಳು ಬಂದು ಅವರು ಎಲ್ಲಾ ರೀತಿಯಲ್ಲೂ ಅವರಿಗೆ ನಾವು ಸಹಕಾರ ಕೊಟ್ಟು ರಾಜಕೀಯ ಕ್ಷೇತ್ರದಲ್ಲಿ ಅವರಿದ್ರೆ ಇನ್ನೂ ಹೆಚ್ಚಿನದಾಗಿ ನಮ್ಗೆ ಅನುಕೂಲ ಆಗತ್ತೆ ಅಂತ ಹೇಳ್ಬಿಟ್ಟು ನಮ್ಮೆಲ್ಲ ದಲಿತ ಬಂಧುಗಳಲ್ಲಿ ವಿನಂತಿ ಮಾಡುತ್ತಿದ್ದೇನೆ. ಈ ವೇದಿಕೆಯಲ್ಲಿ ಇಷ್ಟೊಂದು ಮಾತನಾಡೋ ಅವಕಾಶ ಮಟ್ಟ ನಮ್ಮೆಲ್ಲ ವೇದಿಕೆಯಲ್ಲಿರುವ ಮುಖಂಡರಿಗೂ ಹಾಗೂ ನಮ್ಮೆಲ್ಲ ಅಕ್ಕ ತಂಗಿಯರಿಗೂ ಅಣ್ಣ ತಮ್ಮಂದಿರಿಗೂ ಒಂದು ಸುತ್ತ ನಾನು ಮಾತನ್ನು ಮುಗಿಸುತ್ತಿದ್ದೇನೆ.
ದಲಿತರ ಆಶಾಕಿರಣ ಡಾಕ್ಟರ್ ವಿಜಯ್ ಕುಮಾರ್ ಅವರ 50ರ ಜನ್ಮದಿನ ಶುಭಾಶಯಗಳನ್ನು ಕೋರ್ತಾ, ಅವರು ಈ ತಾಲೂಕಿನಲ್ಲಿ ಸುಮಾರು ಹೋರಾಟಗಳನ್ನು ಮಾಡಿ ಎಲ್ಲ ಜಾತಿ ಜನಾಂಗಕ್ಕೆ ಒಂದು ನ್ಯಾಯವನ್ನು ಒದಗಿಸಿ ಕೊಡೋದ್ರಲ್ಲಿ ಒಂದನೇ ಸ್ಥಾನದಲ್ಲಿದ್ದಾರೆ. ಆದರೆ ಕೆಲ ನಾಯಕರುಗಳು ಅವರ ಜಾತಿ ಬಗ್ಗೆ ಅವ್ರವ್ರ ಜಾತಿಲಿ ಓಡಾಡ್ಕೊ ಬರ್ತಾ ಇದಾರೆ. ಆದ್ರೆ ನಮ್ಮ ನಾಯಕರು ಎಲ್ಲಾ ಜನಾಂಗವನ್ನ ಏನು ನಮ್ಮ ಅಂಬೇಡ್ಕರ್ ಹೇಳ್ದಂಗೆ ಸರ್ವ ಜನಾಂಗ ಶಾಂತಿಯ ತೋಟ ಅನ್ನೋ ಒಂದು ರೀತಿಯಲ್ಲಿ ಎಲ್ರಿಗೂ ಒಂದು ಮೇಲನ್ನೇ ಮಾಡ್ಕೊಂಡ್ ಬಂದಿದ್ದಾರೆ. ಅವರಿಗೆ ಈ ದಿನದ ಹುಟ್ಟುಹಬ್ಬದ ಶುಭಾಶಯಗಳನ್ನ ನಮ್ಮ ನಿಮ್ಮ ಎಲ್ಲರ ಆಶೀರ್ವಾದವನ್ನ ಅವರು ಕೊಳ್ಳಿ ದೇವರು ಅಂತ ನಾನು ಈ ಮಾತನ್ನ ಹೇಳಕ್ ಇಷ್ಟಪಡ್ತೀನಿ. ಜೈ ಹಿಂದ್.
ಬಹುಜನ ಸಂಘಟನೆಗಳ ಒಕ್ಕೂಟ ರಾಜ್ಯ ಅಧ್ಯಕ್ಷರು, ಸಂಸ್ಥಾಪಕರು ಡಾಕ್ಟರ್ ಸಂಗಸಂದ್ರ ವಿಜಯಕುಮಾರ್ ಕುಮಾರಣ್ಣ ಅಣ್ಣವರ ಹುಟ್ಟುಹಬ್ಬದ ಶುಭಾಶಯಗಳು ಹೇಳ್ತಾ, ಎಲ್ರಿಗೂ ವಂದಿಸ್ತಾ, 50 ವರ್ಷದ ಹುಟ್ಟುಹಬ್ಬದ ಶುಭಾಶಯಗಳು ಹೇಳ್ತಾ, ಅವ್ರಿಗೆ ಬುದ್ಧ, ಬಸವ, ಅಂಬೇಡ್ಕರ್ ಆಶೀರ್ವಾದ ಸದಾ ಅವ್ರ ಮೇಲೆ ಇರ್ಲಿ ಅಂತ ಹಾರೈಸ್ತಾ, ನಾಲ್ಕು ಮಾತು ಮಾತಾಡೋಕ್ಕೆ ಅವಕಾಶ ಕೊಟ್ಟಿದ್ದೆ ವಂದಿಸ್ತಾ, ಜನನಾಯಕ, ಜನಮೆಚ್ಚಿದ ನಾಯಕ ಡಾಕ್ಟರ್ ಸಂಗಸಂದ್ರ ವಿಜಯಕುಮಾರ್ ಅಣ್ಣನವರು. ಅವರು ಏನೇ ಕಷ್ಟ ಇರ್ಲಿ ತಾಲೂಕಿನಲ್ಲಿ ಒಂದ್ ಫೋನ್ ಕರೆ ಮಾಡಿದ ತಕ್ಷಣ ಅವ್ರು ಅಟೆಂಡ್ ಆಗ್ತಾರೆ. ಆ ಕಷ್ಟಕ್ಕೆ ಅವ್ರು ಆಗ್ತಾರೆ. ಜನರಿಗೆ ಎಲ್ರಿಗೂ ಅನುಕೂಲ ಮಾಡಿಕೊಟ್ಟು ಅವರ ಸಮಸ್ಯೆಯನ್ನು ಬಗೆಹರಿಸುವವರೆಗೂ ಅವ್ರು ಬಿಡೋದಿಲ್ಲ. ನಮ್ಗೆಲ್ರಿಗೂ ಮಾರ್ಗದರ್ಶನ ಆಗಿ ಅವರೆಲ್ಲ ನಮ್ಮ ಸಂಘಟನೆಗೆ ಎಲ್ಲ ಸಪೋರ್ಟ್ ಕೊಡ್ತಾ ಆದರ್ಶವಾಗಿ ನಿಂತು ನಮ್ಗೆಲ್ಲ ಬೆಂಬಲ ಕೊಟ್ಟು, ಬೆಳೀರಪ್ಪ, ನೀವು ಬೆಳೀರಿ, ನೀವು ಮಾತಾಡೋರು ಆಗ್ಬೇಕು ಅಂತ ಹೇಳ್ತಾ ಅವರು ನಮ್ಮನ್ನು ಮುಂದಕ್ಕೆ ಬಿಡ್ತಾ ಇದ್ದಾರೆ. ಅದಕ್ಕೆ ಅವ್ರಿಗೆಲ್ರಿಗೂ 15 ವರ್ಷದಿಂದ ನಾನು ಸಂಘಟನೆಯಲ್ಲಿ ಇದ್ದೀನಿ. ಸುಮಾರು 15 ವರ್ಷದಿಂದ ನೋಡ್ತಾ ಇದ್ದೀನಿ ಅವ್ರನ್ನ. ಅವ್ರನ್ನ ಬಿಡಕ್ಕೆ ನಂಗೆ ಮನಸ್ಸು ಬರಲ್ಲ, ಯಾಕಂದ್ರೆ ಅವರು ನಿಷ್ಠಾವಂತವಾಗಿ ಆ ಸಂಘಟನೆಯನ್ನು ನಡೆಸ್ಕೊಂಡು ಹೋಗ್ತಾ ಇದ್ದಾರೆ. ಅದಕ್ಕೆ ನಾನು ಸಾಯೋವರೆಗೂ ಅವ್ರ ಜೊತೆಯಲ್ಲಿ ಇರ್ತೀನಿ ಅಂತ ಹೇಳ್ತಾ ನಾನು ಮಾತನ್ನು ಮುಗಿಸ್ತಾ ಇದ್ದೀನಿ.
ಈ ದಿನ ಎಲ್ಲ ಜನರು ಸೇರಿರೋ ಉದ್ದೇಶ ಇಷ್ಟೇ. ಬಹುಜನ ಸಂಘಟನೆಗಳ ಒಕ್ಕೂಟದ ಸಂಸ್ಥಾಪಕ ರಾಜ್ಯ ಅಧ್ಯಕ್ಷರಾದಂತಹ ಸಂಗಸಂದ್ರ ವಿಜಯಕುಮಾರ್ ಅಣ್ಣವರ ಹುಟ್ಟುಹಬ್ಬ ಪ್ರಯುಕ್ತ ಎಲ್ಲರೂ ಸೇರಿದ್ದೀವಿ. ಇದೇ ರೀತಿ ಇನ್ನ 100 ಕಾಲ ಹುಟ್ಟುಹಬ್ಬಗಳು ಮಾಡ್ಕೊಳ್ಳಿ ಅಂತೇಳಿ ಆ ಬುದ್ಧ, ಬಸವ, ಅಂಬೇಡ್ಕರ್ ಹತ್ರ ಬೇಡ್ಕೊಳ್ಳುತ್ತಾ, ನನ್ಗೆ ಮಾತಾಡಕ್ಕೆ ಅವಕಾಶ ಕೊಟ್ಟ ನಿಮ್ಮೆಲ್ಲರಿಗೂ ವಂದಿಸ್ತಾ ನಮಸ್ಕಾರ.
ಡಾಕ್ಟರ್ ಸಂಗಸಂದ್ರ ವಿಜಯಕುಮಾರ್ ಅವರಿಗೆ. ಆತ್ಮೀಯ ಬಂಧುಗಳೇ, ಸ್ನೇಹಿತರೇ, ಅಣ್ಣ ತಮ್ಮಂದಿರೇ, ಬಹುಜನ ಚಳುವಳಿ ಒಕ್ಕೂಟದ ರಾಜ್ಯ ಸಂಸ್ಥಾಪಕರಾದ ಡಾಕ್ಟರ್ ಸಂಗಸಂದ್ರ ವಿಜಯಕುಮಾರ್ ಅವರ ಹುಟ್ಟುವ ಜನ್ಮದಿನ ಶುಭಾಶಯಗಳನ್ನು ತಿಳಿಸ್ತಾ ಇದ್ದೀವಿ ಮೊಟ್ಟ ಮೊದಲನೇದಾಗಿ.
ನಾವು ಇಬ್ರು ಅಣ್ಣ ತಮ್ಮಂದಿರು, ಸಂಬಂಧಿಕರು. ಇವತ್ತು ಅವ್ರದ್ದು ಹುಟ್ಟುಹಬ್ಬ, ನಾಳೆ ನಮ್ದು ಹುಟ್ಟುಹಬ್ಬ, ನಮ್ದು ನಾಳೆ ಬರ್ತಡೇ. ಆದ್ರೆ ನಾನು ಇದೆಲ್ಲ ಈ ತರ ಇದುವರೆಗೂ ಮಾಡ್ಕೊಂಡಿಲ್ಲ. ಆದ್ರೆ ಈಗ ಡಾಕ್ಟರ್ ಸಂಗಸಂದ್ರ ವಿಜಯಕುಮಾರ್ ಅವರ ಜನ್ಮದಿನ ಶುಭಾಶಯಗಳನ್ನು ತಿಳಿಸ್ತಾ, ಅವರಿಗೆ ಅಷ್ಟೈಶ್ವರ್ಯ, ಆರೋಗ್ಯ ಎಲ್ಲ ಬುದ್ಧ ಬಸವ ಅಂಬೇಡ್ಕರ್ ಅವರ ಮೇಲೆ ಇರಲಿ ಅಂತ ಹೇಳಿ ಶುಭವನ್ನು ಕೋರ್ತಾ ಇದೀವಿ. ಜೈ ಭೀಮ್, ನಮೋ ಬುದ್ಧಾಯ.
ಮೊದಲನೇದಾಗಿ ಬಹುಜನ ಸಂಘಟನೆಗಳ ಒಕ್ಕೂಟದ ವತಿಯಿಂದ ಡಾಕ್ಟರ್ ಸಂಗಸಂದ್ರ ವಿಜಯಕುಮಾರ್ ಅವರ 50ನೇ ಹುಟ್ಟುಹಬ್ಬವನ್ನ ಕೋರ್ತಾ, ಅವರು ಇನ್ನೂ ಹೆಚ್ಚು ಹೆಚ್ಚು ಹುಟ್ಟುಹಬ್ಬಗಳನ್ನ ಆಚರಿಸಿಕೊಳ್ಳುತ್ತಾ, ಈ ತಾಲೂಕಿನಲ್ಲಿ ಒಂದು ರಾಜಕೀಯವಾಗಿ, ಆರ್ಥಿಕವಾಗಿ, ದೀನದಲಿತರ ಪರವಾಗಿ ಇನ್ನೂ ಹೆಚ್ಚು ಹೆಚ್ಚು ಕೆಲಸಗಳನ್ನು ಮಾಡಲಿ ಅಂತ ತಿಳಿಸುತ್ತಾ, ಮತ್ತೊಮ್ಮೆ 50ನೇ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರ್ತಾ ಇದ್ದೀನಿ. ಜೈ ಭೀಮ್.
ಅಂಬೇಡ್ಕರ್ ಅವರಿಗೆ. ಬಂಧುಗಳೇ, ಏನು ಈ ದಿನ ಬಹುಜನ ಸಂಘಟನೆಗಳ ಒಕ್ಕೂಟದ ಸಂಸ್ಥಾಪಕರು ಹಾಗೂ ಏನು ದೀನದಲಿತರ, ಶೋಷಿತರ ಪರವಾಗಿ ಸಾಮಾಜಿಕವಾಗಿ ಹೋರಾಟ ಮಾಡುವಂತಹ ಹೋರಾಟಗಾರರಾದ ನಮ್ಮೆಲ್ಲರ ನೆಚ್ಚಿನ ನಾಯಕರು ಡಾಕ್ಟರ್ ಸಂಗಸಂದ್ರ ವಿಜಯಣ್ಣರವರ ಒಂದು ಹುಟ್ಟುಹಬ್ಬದ ಅವರಿಗೆ ಶುಭಾಶಯಗಳನ್ನ ತಿಳಿಸ್ತಾ, ಸುಮಾರು 15 ವರ್ಷಗಳಿಂದ ನಾನು ಅವರ ಜೊತೆಗೂಡಿ ಸಂಘಟನೆಯಲ್ಲಿ ಪಾಲ್ಗೊಂಡು ಹಲವಾರು ಕಾರ್ಯಕ್ರಮಗಳನ್ನ, ಹಲವಾರು ಹೋರಾಟಗಳನ್ನ ಮಾಡ್ಕೊಂಡು ಬರ್ತಾ ಇದ್ದೀವಿ. ಯಾವುದೇ ರೀತಿ ಒಂದು ಸಮುದಾಯಕ್ಕೆ, ಒಂದು ಜಾತಿಗೆ ಅವರು ಕೆಲಸ ಮಾಡದೆ ನಿಷ್ಪಕ್ಷಪಾತವಾಗಿ ಬಹುಜನರಿಗಾಗಿ ಈ ಒಂದು ಮುಳಬಾಗಿಲು ತಾಲೂಕಿನಲ್ಲಿ, ಕೋಲಾರ ಜಿಲ್ಲೆಯಲ್ಲಿ, ಕರ್ನಾಟಕ ರಾಜ್ಯಾದ್ಯಂತನೂ ಕೂಡ ಬಹುಜನರಿಗಾಗಿ ಹೋರಾಟ ಮಾಡುವಂತಹ ವ್ಯಕ್ತಿಗಳು ಅಂತಂದ್ಬಿಟ್ಟು ಹೇಳ್ಬೋದು. ಹಾಗೆಯೇ ಜಾತಿ ರಹಿತವಾಗಿ ಅವರು ಹೋರಾಟಗಳನ್ನ ಮಾಡ್ತಾ ಇರ್ತಕ್ಕಂತಹ ವ್ಯಕ್ತಿಗಳು. ಅವರು ಇಂತಹ ಹುಟ್ಟುಹಬ್ಬಗಳನ್ನ ಆದರ್ಶವಾಗಿ ಆಚರಿಸ್ಕೊಳ್ಳಿ, ಹಾಗೆಯೇ ಸಮಾಜದಲ್ಲಿ ಎಲ್ರಿಗೂ ಕೂಡ ಆದರ್ಶ ವ್ಯಕ್ತಿಗಳಾಗಿ ಇರ್ಲಿ ಅಂತಂದ್ಬಿಟ್ಟು ಆ ಬುದ್ಧ ಬಸವ ಅಂಬೇಡ್ಕರ್ ಅವರಲ್ಲಿ ಪ್ರಾರ್ಥಿಸ್ತಾ ನನ್ನ ಮಾತುಗಳನ್ನ ಮುಗಿಸ್ತಾ ಇದ್ದೀನಿ. ಜೈ ಭೀಮ್, ಜೈ ಪ್ರಬುದ್ಧ ಭಾರತ್.